ಜೋರಾಗಿ ಗುಡುಗು ಮಿಂಚು ಶುರುವಾಯ್ತು. ಆಗ ದಿಢೀರಂತ ಕರೆಂಟ್ ಹೋಯ್ತು. ಛೇ, ಈಗ್ಲೇ ಕರೆಂಟ್ ಹೋಗ್ಬೇಕಾ? ಇಲ್ಲೇ ಇರು, ನಾನ್ ಹೋಗಿ ಕ್ಯಾಂಡಲ್ ತರ್ತೀನಿ ಅಂತ ಅಭಯ್ ಅಂದ. ಈ ಕತ್ಲೆಲಿ ಎಲ್ಲಕ್ ಹೋಗ್ತೀರಾ? ಇಲ್ಲೇ ಕುತ್ಕೊಳ್ಳಿ. ಅಭಯ್ ಶರ್ಟ್ನ ಗಟ್ಟಿಯಾಗಿ ಹಿಡಿದು ಎಳೆದ್ಲು. ಅಭಯ್ ಅವಳ ಮೇಲ್ ಬಿದ್ದ. ಆಗ ಇದ್ದಕ್ಕಿದ್ದಂತೆ ಐಶ್ವರ್ಯ ಬಾಗಲ್ ತೆಕ್ಕೊಂಡು ಟಾರ್ಚ್ ಲೈಟ್ ಹಾಕೊಂಡು ಒಳಗ್ ಬಂದ್ಲು.
ಕರೆಂಟ್ ಬೇರೆ ಇಲ್ಲ, ಯಾರ್ ಜೊತೆ ಮಾತಾಡ್ತಾ ಇದ್ಯಾ?
ಐಶು, ನೀನ್ ನೀನ್ ಈಗ ಬರ್ತಾ ಇದೀಯಾ? ಹಾಗಾದ್ರೆ ಹಾಗಾದ್ರೆ ನನ್ನ ಜೊತೆ ಇದ್ದಿದ್ಯಾರು?
ಇವರಿಬ್ಬರು ಗಾಬರಿಯಿಂದ ಹಿಂದೆ ತಿರುಗಿ ನೋಡ್ತಾರೆ. ಆಗ ಅಲ್ಲಿ ಬೆಂಕಿಯಿಂದ ಉರಿತಿರೋ ಹೆಂಗಸಿನ ಆಕೃತಿ ಕಾಣಿಸುತ್ತೆ. ಆ ಆಕೃತಿ ಇವರನ್ನ ನೋಡಿ,
ಏನೋ ಮರ್ತ್ ಬಿಟ್ಯಾ? ನನ್ನ ಆಗಿ ಜೀವಂತವಾಗಿ ಸುಟ್ಟು ಹಾಕಿದ್ರಿ. ಈಗ ನೀನು ಮದ್ವೆ ಆಗಿ ಸುಖವಾಗಿರ್ಬೇಕು ಅನ್ಕೊಂಡ? ನಾನು ನಿನ್ನ ಖುಷಿಯಾಗಿರಕ್ ಬಿಡಲ್ಲ.
ಐಶ್ವರ್ಯ ರೂಪದಲ್ಲಿ ಬಂದ ಆ ಆತ್ಮ ಯಾರ್ದು? ಅಭಯ್ ಮೇಲೆ ಅವಳು ಸೇಡ್ ತೀರಿಸ್ಕೊಳ್ಳಲು ಕಾರಣ ಏನು? ಆ ಆತ್ಮದಿಂದ ಹೇಗ್ ಪಾರಾಗ್ತಾನೆ? ಇವನ್ನೆಲ್ಲ ತಿಳ್ಕೋಬೇಕಾದ್ರೆ ಈಗ್ಲೇ ಡೌನ್ಲೋಡ್ ಮಾಡಿ pocket FM.